ವೀಕ್ಷಕರೇ ನಮಸ್ಕಾರ. JEETH MEDIA NETWORK YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಕೊಟ್ಟ ಹಣ ವಾಪಸ್ ಬರ್ತಾ ಇಲ್ವಾ? ಹಾಗಾದ್ರೆ ಈ ವಿಡಿಯೋ ನೋಡಿ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಣದ ಅಗತ್ಯ ಎಲ್ರಿಗೂ ಇರುತ್ತೆ. ಮಾತೆ ಮಹಾಲಕ್ಷ್ಮಿ ಒಂದು ಸ್ಥಳದಲ್ಲಿ ಸ್ಥಿರವಾಗಿ ನಿಲ್ಲೋದಿಲ್ಲ ಅನ್ನೋದು ಎಲ್ರಿಗೂ ಗೊತ್ತೇ ಇದೆ. ಹಾಗಾಗಿ ಹಣಕಾಸಿನ ಅಗತ್ಯ ಯಾರಿಗೆ ಯಾವಾಗ ಹೇಗೆ ಬರುತ್ತೆ ಅಂತ ಗೊತ್ತೇ ಆಗಲ್ಲ. ಕಷ್ಟ ಇದೆ, ಹಣದ ಸಹಾಯ ಮಾಡಿ ಅಂತ ನಿಮ್ಮ ಬಳಿ ಸಹಾಯ ಕೇಳ್ಕೊಂಡು ಬಂದಾಗ ಹಣ ಕೊಟ್ಟಿರ್ತೀರಾ. ಆದ್ರೆ ಆ ಹಣ ವಾಪಸ್ ಬರ್ದೇ ಇದ್ದಾಗ ನೀವು ಚಿಂತೆಗೀಡಾಗೋದು ಸಹಜ. ಈ ವಿಡಿಯೋ ಇರೋದೇ ನಿಮಗಾಗಿ. ನೀವು ಕೂಡ ಕೊಟ್ಟ ಹಣ ವಾಪಸ್ ಬರ್ದೆ ಚಿಂತೆಗೀಡಾಗಿದ್ರೆ ಈ ವಿಡಿಯೋನ ಸ್ವಲ್ಪನೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೇನೆ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ. ಸಾಲ ಕೊಟ್ಟ ಹಣ ವಾಪಸ್ ಬರದೇ ಇದ್ರೆ ಪ್ರತಿದಿನ ಬೆಳಗ್ಗೆ ಗಣೇಶನ ಪೂಜೆಯನ್ನ ಮಾಡಬೇಕು. ಪ್ರತಿನಿತ್ಯ ಗಣಪತಿಯನ್ನ ಪೂಜಿಸೋದ್ರಿಂದ ನಿಮ್ಮ ಬಾಕಿ ಹಣವು ನಿಮಗೆ ವಾಪಸ್ ಸಿಗುತ್ತೆ. ಮತ್ತು ನೀವು ಯಾರಿಂದಾದ್ರೂ ಸಾಲ ತಗೊಂಡಿದ್ರೆ ಕ್ರಮೇಣ ಅದು ಮರುಪಾವತಿಯಾಗೋದಕ್ಕೆ ಪ್ರಾರಂಭವಾಗುತ್ತೆ. ಜ್ಯೋತಿಷ ಶಾಸ್ತ್ರದ ಪ್ರಕಾರ ಯಾರಿಗಾದ್ರೂ ಕೊಟ್ಟಿರೋ ಹಣವನ್ನ ಶೀಘ್ರವೇ ಮರಳಿ ಪಡೆಯೋಕೆ ಹನುಮಂತನಿಗೆ ಕೆಂಪು ವಸ್ತ್ರವನ್ನ ಅರ್ಪಿಸಿ. ಇದರ ಜೊತೆಗೆ ಸಾಸುವೆ ಎಣ್ಣೆಯಲ್ಲಿ ಸಿಂಧೂರವನ್ನ ಬೆರೆಸಿ ಆಂಜನೇಯನಿಗೆ ಲೇಪಿಸಿ. ನಿಮ್ಮ ಹಣವನ್ನ ಮರಳಿ ಪಡೆಯೋಕೆ ಕುಲದೇವರನ್ನ ತಪ್ಪದೇ ಆರಾಧಿಸಿ. ನಿಮ್ಮ ಗಳಿಕೆಯ ಸ್ವಲ್ಪ ಭಾಗವನ್ನ ದಾನಕ್ಕಾಗಿ ಮೀಸಲಿಡಿ. ತೆಂಗಿನಕಾಯಿಯಿಂದ ಈ ಒಂದು ಸಣ್ಣ ಪರಿಹಾರ ನಿಮ್ಮ ಮನೆಯಲ್ಲಿ ಮಾಡಿದ್ರೆ ನಿಮಗೆ ಜೀವನದಲ್ಲಿ ಆಕಸ್ಮಿಕವಾಗಿ ಧನಲಾಭವಾಗುತ್ತೆ. ನಾನಾ ಮೂಲಗಳಿಂದ ಹಣಕಾಸು ಒದಗಿ ಬರುತ್ತೆ. ವ್ಯಾಪಾರದಲ್ಲಿ ಕಷ್ಟವಾಗ್ತಾ ಇದ್ರೆ ಅಭಿವೃದ್ಧಿಯಾಗುತ್ತೆ. ನಿಮ್ಮ ಕೆಲಸದಲ್ಲಿ ಬಡ್ತಿ ಹಾಗೂ ಕೊಟ್ಟಂತಹ ದುಡ್ಡು ವಾಪಸ್ ಬರುತ್ತೆ. ತೆಂಗಿನಕಾಯಿಗೆ ವಿಶೇಷವಾದ ಶಕ್ತಿ ಇದ್ದು ಶಿವನ ಸ್ವರೂಪ ಅಂತ ಹೇಳಲಾಗುತ್ತೆ. ಈ ಉಪಾಯವನ್ನ ಶುಕ್ರವಾರದ ದಿನದಂದು ಮಾಡಿ. ಸೂರ್ಯೋದಯಕ್ಕೂ ಮೊದಲು ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿ ಚೆನ್ನಾಗಿರೋ ತೆಂಗಿನಕಾಯಿಯನ್ನ ಆಯ್ಕೆ ಮಾಡಿ ತುಪ್ಪ ಮತ್ತು ಕುಂಕುಮವನ್ನ ತಗೊಳ್ಳಿ. ತೆಂಗಿನಕಾಯಿ ಶಿವನಿಗೆ, ತುಪ್ಪ ಮಹಾಲಕ್ಷ್ಮಿಗೆ ಪ್ರಿಯ, ಕುಂಕುಮ ಚಾಮುಂಡೇಶ್ವರಿ ತಾಯಿಗೆ ಪ್ರಿಯ. ಈ ಮೂರೂ ವಸ್ತುಗಳನ್ನ ಇಟ್ಕೊಂಡು ತುಪ್ಪವನ್ನ ಹಾಗೂ ಕುಂಕುಮವನ್ನ ಮಿಶ್ರಣ ಮಾಡಿ ಚೆನ್ನಾಗಿ ಕಲಸ್ಕೊಂಡು ತೆಂಗಿನಕಾಯಿಯ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನ ಅಚ್ಚುಕಟ್ಟಾಗಿ ಬರಿಬೇಕು. ನಂತರ ತೆಂಗಿನಕಾಯಿಯನ್ನ ದೇವರ ಮನೆಯಲ್ಲಿಟ್ಟು ಶ್ರೀ ಮಹಾಲಕ್ಷ್ಮೀ ದೇವಿಯನ್ನ ನೆನೆಯುತ್ತಾ ಸಂಕಲ್ಪ ಮಾಡ್ಕೊಳ್ಬೇಕು.
ನಮ್ಮ ಕುಟುಂಬಕ್ಕೆ ಆರೋಗ್ಯ ಭಾಗ್ಯ, ಹಣಕಾಸಿನ ತೊಂದರೆಗಳು ನಿವಾರಣೆಯಾಗಬೇಕು ಅಂತ ಸಂಕಲ್ಪ ಮಾಡಿಕೊಂಡು ಸ್ವಸ್ತಿಕ್ ಚಿಹ್ನೆ ಬರೆದಿರುವಂತಹ ತೆಂಗಿನಕಾಯಿಯನ್ನ ಒಂದು ದಿನ ಪೂರ್ತಿ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಇಡಬೇಕು. ನಂತರ ಶನಿವಾರ ಬೆಳಗ್ಗೆ ಅದನ್ನ ನಿಮ್ಮ ಮನೆಯ ಹತ್ರ ಹರಿಯೋ ನದಿಗೆ ಅಥವಾ ನೀರಿಗೆ ಬಿಡಬೇಕು. ನಗರ ಪ್ರದೇಶದಲ್ಲಿ ವಾಸವಾಗಿರುವಂತಹ ಜನರಿಗೆ ಅಕ್ಕಪಕ್ಕದಲ್ಲಿ ಯಾವುದೇ ರೀತಿಯ ಹರಿಯುವ ನೀರು ಸಿಗೋದಿಲ್ಲ. ಹಾಗಾಗಿ ಅವರು ಯಾವುದಾದ್ರೂ ದೊಡ್ಡದಾದ ಮರದ ಬುಡದಲ್ಲಿಟ್ಟು ಬರಬೇಕು. ಆಲದ ಮರ ಅಥವಾ ಅರಳಿ ಮರದ ಕೆಳಗೆ ಕೂಡ ನೀವು ಇದನ್ನ ಇಟ್ಟು ಬರಬಹುದು. ಇದೊಂದು ಪರಿಹಾರದಿಂದ ನಿಮ್ಮ ಕಷ್ಟಕ್ಕೆ 100ಕ್ಕೆ 100ರಷ್ಟು ಪರಿಹಾರ ಸಿಗುತ್ತೆ. ಕೊಟ್ಟ ಹಣ ವಾಪಸ್ ಬರೋದಕ್ಕೆ ಇನ್ನೊಂದು ವಿಶೇಷ ಪರಿಹಾರ ಹೇಳ್ತೀವಿ ನೋಡಿ. ಈ ವಿಶೇಷ ಪೂಜೆಯನ್ನ ಮಾಡೋದ್ರಿಂದ ನಿಮ್ಮ ಹಣ ಆದಷ್ಟು ಬೇಗ ಮರಳಿ ಬರುತ್ತೆ. ಈ ಪೂಜೆಗೆ ಬೇಕಾಗಿರೋ ಸಾಮಗ್ರಿಗಳು ಅಂದ್ರೆ ಕೆಂಪು ಮೆಣಸಿನಕಾಯಿ ಬೀಜಗಳು ಮತ್ತು ತಾಮ್ರದ ತಂಬಿಗೆ. ಈ ಪೂಜೆಯನ್ನ ಹೇಗ್ ಮಾಡೋದು ಅಂತಂದ್ರೆ, ಮೊದಲಿಗೆ ಒಂದು ತಾಮ್ರದ ತಂಬಿಗೆಯಲ್ಲಿ ನೀರನ್ನ ತಗೊಳ್ಳಿ. ನಂತರ ಕೆಂಪು ಮೆಣಸಿನಕಾಯಿಯ ಒಳಗಿರುವಂತಹ 11 ಬೀಜವನ್ನ ತಗೊಂಡು ನೀವು ಯಾರಿಗೆ ಸಾಲವನ್ನ ಕೊಟ್ಟಿದ್ದೀರೋ ಆ ವ್ಯಕ್ತಿಯ ಹೆಸರನ್ನ 11 ಬಾರಿ ಹೇಳ್ತಾ 11 ಮೆಣಸಿನಕಾಯಿ ಬೀಜವನ್ನ ತಾಮ್ರದ ತಂಬಿಗೆಯಲ್ಲಿರೋ ನೀರಿಗೆ ಹಾಕ್ಬೇಕು. ಒಂದು ಮೆಣಸಿನ ಬೀಜವನ್ನ ತಗೊಂಡು ಯಾವ ವ್ಯಕ್ತಿಗೆ ಸಾಲವನ್ನ ಕೊಟ್ಟಿರ್ತೀರೋ ಆ ವ್ಯಕ್ತಿಯ ಹೆಸರನ್ನ ಒಂದು ಬಾರಿ ಹೇಳ್ತಾ ತಾಮ್ರದ ತಂಬಿಗೆಗೆ ಹಾಕ್ಬೇಕು. ಈ ರೀತಿಯಾಗಿ 11 ಬಾರಿ ಮಾಡಬೇಕು. ನಂತರ ಈ ನೀರನ್ನ ಬೆಳಗ್ಗೆ ಸ್ನಾನ ಮಾಡಿ ಪೂಜೆಯಾದ ನಂತರ ಸೂರ್ಯನಿಗೆ ಅರ್ಘ್ಯ ಅರ್ಪಿಸ್ಬೇಕು. ಅರ್ಘ್ಯ ಅಂದ್ರೆ ಸೂರ್ಯನನ್ನ ನೋಡ್ತಾ ನೀರನ್ನ ಕೆಳಗೆ ವಿಸರ್ಜಿಸ್ಬೇಕು. ಹೀಗೆ 11 ಬಾರಿ ತಂಬಿಗೆಯಲ್ಲಿರುವಂತಹ ನೀರನ್ನ ಸ್ವಲ್ಪ ಸ್ವಲ್ಪ ಸೂರ್ಯನಿಗೆ ಅರ್ಘ್ಯ ಅರ್ಪಿಸ್ತಾ ಬರಬೇಕು. ಈ ರೀತಿಯಾಗಿ ಸೂರ್ಯನಿಗೆ ಅರ್ಘ್ಯವನ್ನ ಅರ್ಪಿಸುವಾಗ ಓಂ ಆದಿತ್ಯಾಯ ನಮಃ, ಓಂ ಆದಿತ್ಯಾಯ ನಮಃ ಅನ್ನೋ ಮಂತ್ರವನ್ನ 11 ಬಾರಿ ಪಠಿಸ್ತಾ ಸ್ವಲ್ಪ ಸ್ವಲ್ಪ ನೀರನ್ನ ಸೂರ್ಯನನ್ನ ನೋಡ್ತಾ ಹಾಕ್ಬೇಕು. ಈ ರೀತಿಯಾಗಿ ಪ್ರತಿನಿತ್ಯ ಮಾಡ್ತಾ ಬಂದ್ರೆ ನಿಮಗೆ ಸಾಲ ಮರುಪಾವತಿ ಮಾಡಿದವರ ಮನಸ್ಸಲ್ಲಿ ಕ್ರಮೇಣವಾಗಿ ನಿಮ್ಮ ಸಾಲವನ್ನ ಮರಳಿ ಕೊಡಬೇಕು ಅನ್ನೋ ಮನಸ್ಸು ಬರುತ್ತೆ. ಇದರಿಂದ ಒಳ್ಳೆಯ ಫಲಿತಾಂಶವನ್ನ ಪಡಿತೀರಿ. ಸಾಲ ಪಡೆದವರು ಒಳ್ಳೆಯ ರೀತಿಯಲ್ಲಿ ಬಂದು ನಿಮ್ಮ ಹಣವನ್ನ ಮರಳಿ ಕೊಡ್ತಾರೆ. ಋಣಭಾರವನ್ನ ತೊಡೆದು ಹಾಕೋಕೆ ನೀವು ಪ್ರತಿದಿನ ಗಣೇಶನನ್ನ ಪೂಜಿಸಬೇಕು ಮತ್ತು ಪೂಜೆಯ ಸಮಯದಲ್ಲಿ ನೀವು ಭಗವಾನ್ ಗಣೇಶನಿಗೆ ಗರಿಕೆ ಮತ್ತು ಮೋದಕವನ್ನ ಅರ್ಪಿಸಬೇಕು. ಪ್ರತಿ ಬುಧವಾರ ಶ್ರೀ ಗಣೇಶ ಅಥರ್ವಶೀರ್ಷವನ್ನ ಪಠಿಸಬೇಕು. ಇದರಿಂದ ನಿಮ್ಮ ಎಲ್ಲಾ ಸಾಲಗಳು ಕ್ರಮೇಣ ಕಳೆಯೋದಕ್ಕೆ ಆರಂಭವಾಗುತ್ತೆ. ಹಣ ಕೈಯಲ್ಲಿ ನಿಲ್ತಾ ಇಲ್ಲ, ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಹಣವನ್ನ ಉಳಿತಾಯ ಮಾಡೋಕಾಗ್ತಾ ಇಲ್ಲ ಅಂತಂದ್ರೆ ಈ ಚಿಕ್ಕ ಕೆಲಸವನ್ನ ಮಾಡೋದ್ರಿಂದ ನಿಮಗಿರೋ ಹಣದ ಸಮಸ್ಯೆಯು ಕ್ರಮೇಣವಾಗಿ ಕಡಿಮೆಯಾಗ್ತಾ ಬರುತ್ತೆ.
ಹಾಗಾದ್ರೆ ಯಾವ ಪರಿಹಾರವನ್ನ ಮಾಡಬೇಕು ಮತ್ತು ಹೇಗ್ ಮಾಡಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಮೊದಲಿಗೆ ಆಲೋವೆರಾ ಗಿಡದಿಂದ ಒಂದು ಎಲೆಯನ್ನ ತಗೊಳ್ಬೇಕು. ನಂತರ ಎಲೆಯನ್ನ ಶುದ್ಧವಾದ ಗಂಗಾಜಲದಿಂದ ತೊಳೆದಿಟ್ಕೊಳ್ಬೇಕು. ನಂತರ ಅರಿಶಿನಕ್ಕೆ ಸ್ವಲ್ಪ ನೀರನ್ನ ಬೆರೆಸಿ ಆಲೋವೆರಾ ಗಿಡದ ಒಂದು ಎಲೆಯ ಎರಡು ಭಾಗಕ್ಕೂ ಹಚ್ಚಬೇಕು. ಆಲೋವೆರಾ ಗಿಡದ ಎಲೆಗೆ ಪೂಜೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಹಣದ ಸಮಸ್ಯೆ ಎದುರಾಗೋದಿಲ್ಲ. ಈ ಆಲೋವೆರಾ ಎಲೆಯ ಪೂಜೆಯನ್ನ ಮಾಡೋದ್ರಿಂದ ನಿಮಗಿದ್ದ ಸಾಲದ ಸಮಸ್ಯೆಯು ಪರಿಹಾರವಾಗುತ್ತೆ ಮತ್ತು ಧನ ಸಂಪತ್ತು ವೃದ್ಧಿಯಾಗೋಕೆ ಪ್ರಾರಂಭವಾಗುತ್ತೆ. ಆಲೋವೆರಾ ಗಿಡದ ತುದಿಯಲ್ಲಿ lakshmi ದೇವಿಯು ನೆಲೆಸಿರ್ತಾರೆ. ಹಾಗೆ ಮಧ್ಯಭಾಗದಲ್ಲಿ ಸರಸ್ವತಿ ದೇವಿಯು ನೆಲೆಸಿರ್ತಾರೆ. ಹಾಗೆಯೇ ಇನ್ನೊಂದು ಭಾಗದ ತುದಿಯಲ್ಲಿ ಪಾರ್ವತಿ ದೇವಿಯು ನೆಲೆಸಿರ್ತಾರೆ. ಈ ಆಲೋವೆರಾ ಎಲೆಗೆ ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೇದಾಗುತ್ತೆ ಮತ್ತು ಇದರಲ್ಲಿ ತ್ರಿಮೂರ್ತಿಗಳು ಸಹ ನೆಲೆಸಿರ್ತಾರೆ. ಈ ಆಲೋವೆರಾ ಗಿಡದ ಎಲೆಗೆ ಅರಿಶಿನವನ್ನ ಹಚ್ಚಿದ ನಂತರ 5 ಬೊಟ್ಟು ಬರುವ ಹಾಗೆ 5 ಕಡೆ ಕುಂಕುಮವನ್ನ ಹಚ್ಚಬೇಕು. ನಂತರ ಹೂವನ್ನಿಟ್ಟು ದೇವರ ಕೋಣೆಯಲ್ಲಿ ಪೂಜೆಯನ್ನ ಮಾಡಬೇಕು. ಈ ಪೂಜೆಯನ್ನ ಮಂಗಳವಾರ ಹಾಗೂ ಶುಕ್ರವಾರ ದೇವರ ಕೋಣೆಯಲ್ಲಿಟ್ಟು ಧೂಪವನ್ನ ಹಚ್ಚಿ ಪೂಜೆಯನ್ನ ಮಾಡಬೇಕು. ವಾರಕ್ಕೊಮ್ಮೆ ಈ ಎಲೆಯನ್ನ ತೆಗೆದು ಹೊಸ ಆಲೋವೆರಾ ಗಿಡದ ಎಲೆಯನ್ನ ತಗೊಂಡು ಪೂಜೆ ಮಾಡಬೇಕು ಮತ್ತು ಹಳೆಯದಾದ ಎಲೆಯನ್ನ ಯಾರೂ ತುಳಿಯದ ಜಾಗದಲ್ಲಿ ಹಾಕಬೇಕು. ಪೂಜೆಯನ್ನ ಮಾಡಿದ ನಂತರ ಆಲೋವೆರಾ ಗಿಡದ ಎಲೆಯನ್ನ ಮನೆಯ ಈಶಾನ್ಯ ದಿಕ್ಕಲ್ಲಿ ಇಡಬೇಕು. ಆಲೋವೆರಾ ಗಿಡದ ಪೂಜೆಯನ್ನ ಮಾಡೋದ್ರಿಂದ ನಿಮ್ಮ ಮನೆಗೆ ಯಾವುದೇ ದುಷ್ಟಶಕ್ತಿಯು ಪ್ರವೇಶ ಮಾಡೋದಿಲ್ಲ. ನರದೃಷ್ಟಿ ತೆಗೆದು ಹಾಕುವಂತಹ ಶಕ್ತಿಯು ಈ ಆಲೋವೆರಾ ಗಿಡದಲ್ಲಿ ಬಹಳಷ್ಟಿದೆ. ಆಲೋವೆರಾ ಗಿಡದ ಎಲೆಗೆ ಪೂಜೆ ಮಾಡ್ತಾ ಬಂದ್ರೆ ನಿಮಗಿದ್ದ ಕಷ್ಟಗಳೆಲ್ಲ ಕ್ರಮೇಣವಾಗಿ ಕಡಿಮೆಯಾಗ್ತಾ ಬರುತ್ತೆ. ನಿಮಗೆ ಯಾರಾದ್ರೂ ಹಣವನ್ನ ಕೊಡಬೇಕು ಅಂತಿದ್ರೆ ಅವರ ಹೆಸರನ್ನ ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡು ಪೂಜೆಯನ್ನ ಮಾಡೋದ್ರಿಂದ ನಿಮಗೆ ಬರಬೇಕಾಗಿದ್ದ ಹಣವು ಮರುಪಾವತಿಯಾಗುತ್ತೆ.